ರಾಜ್ಯ ರಾಜ್ಯಾಧ್ಯಕ್ಷರ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಅಧ್ಯಕ್ಷರು, ಹಾಗೆ ಖಲೀಲುಲ್ಲಾರವರು ಎಸ್ ಡಿ ಪಿ I ಜಿಲ್ಲಾಧ್ಯಕ್ಷರು ಮತ್ತು ಸಿ ಕೆ.
ಐದು ಜನ ಇದ್ದೀರಿ, ನಾಲ್ಕು ಹೇಳಿದ್ರಿ, ಇನ್ನೊಬ್ರು.
ಈ ಕರೆದಂಥ ಉದ್ದೇಶ, ಈ ರೀತಿ ಒಂದು ಸುದ್ದಿಯನ್ನ ಮಾಡಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಏಕಾಏಕಿ ಏನು ಗೂಂಡಾಗಳನ್ನು ಬಿಟ್ಟು ಹಲ್ಲೆ ನಡೆಸಿರುವಂಥದ್ದು ಅತ್ಯಂತ ಖಂಡನೀಯ. ಏನು ಆ ಪತ್ರಕರ್ತರು ಅಲ್ಲಿ ವರದಿ ಮಾಡಿ ಹೋಗಿರ್ತಾರೆ. ನೀವು ಆ ವರದಿ ಮಾಡುವುದನ್ನ ತಡೆಯುವ ಉದ್ದೇಶ, ದುರುದ್ದೇಶ ಏನಿದೆ? ಯಾರಿದ್ರ ಹಿಂದೆ ಇದ್ದಾರೆ ಅಂದ್ರೆ, ಇವತ್ತು ಧರ್ಮಸ್ಥಳದಲ್ಲಿ ನೂರಾರು ಹೆಣ್ಣು ಮಕ್ಕಳ ಬಲಾತ್ಕಾರ, ಅತ್ಯಾಚಾರ, ಅಸಹಜ ಸಾವು, ನೂರಾರು ಶವಗಳನ್ನು ಹೂತಿಟ್ಟ ಪ್ರಕರಣದಲ್ಲಿ ಒಬ್ಬರು ಪೌರ ಕಾರ್ಮಿಕರು ಬಂದು ಕೋರ್ಟಿಗೆ ಮತ್ತು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಅನ್ನು ಕೊಟ್ಟು, ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅನ್ನು ಕೊಟ್ಟು, ರಾಜ್ಯ ಸರ್ಕಾರ ಎಸ್ ಐ ಟಿಯನ್ನು ನೇಮಿಸಿ ಎಸ್ ಐ ಟಿ ತನಿಖೆ ನಡೀತಾ ಇದೆ. ಈ ತನಿಖೆಯ ನಡುವೆ ಈ ರೀತಿ ಆಗಿರುವಂಥದ್ದು ಈ ಒಂದು ಗಲಭೆ ಸೃಷ್ಟಿಸುವಂತ ಕೆಲಸ ಮಾಡ್ತಾ ಇದ್ದಾರೆ ಅಥವಾ ಒತ್ತಡಗಳನ್ನ ತರುವ ಒಂದು ಕೆಲಸ ಆಗಿರ್ತದೆ ಇಲ್ಲಿ ಮಾಡಿರುವಂಥದ್ದು. ಇದು ಸಂಪೂರ್ಣವಾಗಿ ತನಿಖೆಯ ದಿಕ್ಕು ತಪ್ಪಿಸುವಂತಹ, ಅದಕ್ಕೋಸ್ಕರ ಒಂದು ಗಲಭೆಯನ್ನು ಸೃಷ್ಟಿಸುವ ಒಂದು ಹುನ್ನಾರ ಆಗ್ತದೆ. ಈ ಬಗ್ಗೆ ಉನ್ನತ ಮಟ್ಟದ ತನಿಖೆ ಆಗಬೇಕು. ಇದರಲ್ಲಿ ಯಾರೆಲ್ಲ ಇನ್ವಾಲ್ವ್ ಆಗಿದ್ದಾರೆ, ಬರೀ ಅಲ್ಲಿ ಪ್ರತ್ಯಕ್ಷವಾಗಿ ಹಲ್ಲೆ ಮಾಡಿದವರು ಮಾತ್ರ ಅಲ್ಲ, ಇದರ ಹಿಂದೆ ಗೂಢಾಲೋಚನೆಗಳಿದೆ, ಇದರ ಹಿಂದೆ ಸಂಚು ಇದೆ. ಈ ಎಲ್ಲ ಸಂಚುಕೋರರನ್ನ, ಗೂಢಾಲೋಚನೆ ಮಾಡಿದವರನ್ನ ಬಂಧಿಸುವಂತಹ ಒಂದು ಕೆಲಸ ಆಗಬೇಕು. ಸತ್ಯವನ್ನ ಅರಗಿಸಿಕೊಳ್ಳಲಾಗದ ಅಥವಾ ಏನ್ ಹೇಳ್ತಾರಲ್ಲ, ಕುಂಬಳಕಾಯಿ ಕಳ್ಳ ಯಾರು ಅಂತ ಹೇಳಿದ್ರೆ ಹೆಗಲ್ಮುಟ್ ನೋಡಿದ್ರು ಅಂತ, ಅಂತಹ ಒಂದು ಪರಿಸ್ಥಿತಿ ಇವತ್ತು ಧರ್ಮಸ್ಥಳದ ಘಟನೆಯಲ್ಲಿ ನಮ್ಗೆ ಕಾಣುವಂಥದ್ದು.